ಎಲ್ಲೆಲ್ಲಿಂದಲೋ ಬಂದಂಥ ಸಾವಿರಾರು ಜನ, ಯಾವುದೋ ತಾಯಂದಿರು ಹೆತ್ತಂಥ ಮಕ್ಕಳು, ಏಕಕಂಠದಿಂದ ನಾವೆಲ್ಲರೂ ಸೇರಿ ವೇದಿಕೆಯ ಮೇಲೆ ಇರುವಂಥ ಸುಹಾಸ್ ಶೆಟ್ಟಿಯವರ ಹೆತ್ತವರ ನೋವಿಗೆ ಧ್ವನಿಯಾಗುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಹೇಳ್ತಾರೆ, ಈ ಮಳೆ ಚಂಡಮಾರುತದಿಂದ ಹುಟ್ಟಿದೆ ಅಂತ ಹೇಳ್ತಾರೆ. ಆದರೆ ಈ ಚಂಡಮಾರುತದಿಂದ ಹುಟ್ಟಿದಂಥ ಮಳೆಗೆ ಬಜಪೆಯ ಮಣ್ಣಿನಿಂದ ಸುಹಾಸ್ ಶೆಟ್ಟಿಯ ರಕ್ತದ ಗುರುತುಗಳನ್ನಷ್ಟೇ ಅಳಿಸಲಿಕ್ಕೆ ಸಾಧ್ಯ ಬಿಟ್ಟರೆ ನಮ್ಮ ಎದೆಯಲ್ಲಿ ಉರಿದಿರುವಂತಹ ಆ ಸೇಡಿನ ಬೆಂಕಿಯನ್ನು ಆರಿಸಲಿಕ್ಕೆ ಸಾಧ್ಯ ಇಲ್ಲ. ಸುಹಾಸ್ ಶೆಟ್ಟಿಯವರ ಬಲಿದಾನವನ್ನ ಈ ಸಮಾಜ ನೆನಪಲ್ಲಿಟ್ಟುಕೊಳ್ಳುತ್ತೆ. ಆದರೆ ಇದಕ್ಕೆ ಉತ್ತರವನ್ನು ಎಲ್ಲಿ ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು ಅನ್ನೋದನ್ನು ಮಾತ್ರ ನಾವು ನಿರ್ಣಯ ಮಾಡ್ತೇವೆ. ಆ ಉತ್ತರ ಕೊಡುವಂತ ಜಾಗ ಮತ್ತು ಉತ್ತರ ಕೊಡುವಂತ ರೀತಿ ಅದು ನಿಮ್ಮದೇ ಆಗಿರುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಆದರೆ ಈ ದೇಶ ಸಂವಿಧಾನಬದ್ಧವಾಗಿ ನಡೆಯುವಂಥ ದೇಶ, ಸಂವಿಧಾನಬದ್ಧವಾಗಿ ಈ ದೇಶ ನಡೆಯುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅಜೆಂಡಾ ಏನು ಅಂತ ಕೇಳಿದ್ರೆ, ಈ ಪ್ರಕರಣವನ್ನ ಎನ್ I ಎಗೆ ವಹಿಸಬೇಕು. ಎನ್ I ಎಗೆ ವಹಿಸಬೇಕು. ಯಾಕಂದ್ರೆ ರಾಷ್ಟ್ರೀಯ ತನಿಖಾ ದಳ ಇದನ್ನು ತನಿಖೆ ಮಾಡಿದ್ರೆ ಈ ಪ್ರಕರಣದ ಹಿಂದಿರುವಂತಹ ಅನೇಕ ಕಾಣದ ಕೈಗಳನ್ನ ಬೆಳಕಿಗೆ ತರುವಂತಹ ಪ್ರಯತ್ನ ಆಗಬಹುದು. ಅದು ಬಿಟ್ಟರೆ ಭಾರತದ ಕರ್ನಾಟಕದ ಈ ಪೊಲೀಸರಿಂದ ಇದು ಸಾಧ್ಯ ಇಲ್ಲ. ಯಾಕಂದ್ರೆ ಈ ರಾಜ್ಯದ ಒಬ್ಬ ಗೃಹ ಸಚಿವನ ಟೇಬಲ್ ಅನ್ನ ಬಡಿದು ನಾಳೆಯ ದಿನ ಯಾರಾದರೂ ಕಾಂಗ್ರೆಸ್ಸಿನ ನಾಯಕರು ಸುಹಾಸ್ ಶೆಟ್ಟಿ ಮನೆಗೆ ಹೋದ್ರೆ ನಾವು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಅನ್ನುವಂಥ ಒಂದು ಸಣ್ಣ ಬೆದರಿಕೆಯನ್ನು ಹಾಕಿದ ತಕ್ಷಣಕ್ಕೆ ಇಡೀ ಕಾಂಗ್ರೆಸ್ ಅನ್ನೋದು ಬೆನ್ನು ಮೂಳೆ ಇಲ್ಲದೆ ಆ ಮತಾಂಧರ ಮುಂದೆ ತೆವಳುವಂತ ಕೆಲಸವನ್ನು ಮಾಡುತ್ತೆ. ಒಬ್ಬನೇ ಒಬ್ಬ ಒಬ್ಬನೇ ಒಬ್ಬ ಕಾಂಗ್ರೆಸ್ಸಿನ ನಾಯಕ ಇವತ್ತು ಆ ತಾಯಿ ತಾಯಿ ತಂದೆ ಆ ಹೆತ್ತವರ ಕಣ್ಣೀರನ್ನು ಒರೆಸುವಂತ ಕೆಲಸವನ್ನು ಮಾಡಲಿಲ್ಲ. ಈ ದೇಶದಲ್ಲಿ ಬಾಟ್ಲಾ ಹೌಸಿನ ಎನ್ಕೌಂಟರ್ ಆದಾಗ ಇವರ ಸರ್ವೋಚ್ಚ ನಾಯಕಿ ಸೋನಿಯಾ ಗಾಂಧಿ ಹೇಳ್ತಾಳೆ, ಭಯೋತ್ಪಾದಕರ ಮೇಲೆ ದಾಳಿ ಆಗಿದೆ. ಅವಳು ಹೇಳ್ತಾಳೆ, ನನಗೆ ರಾತ್ರಿ ಇಡೀ ನಿದ್ರೆ ಬರಲಿಲ್ಲ ಅಂತ ಹೇಳ್ತಾಳೆ. ಈ ದೇಶದ ಪ್ರಧಾನಮಂತ್ರಿಯಾಗಿದ್ದಂತ ಮನಮೋಹನ್ ಸಿಂಗ್ ಯಾಸೀನ್ ಮಲಿಕ್ನಂತ ಉಗ್ರಗಾಮಿಯ ಜೊತೆಗೆ ಕುಳಿತು ಮೀಟಿಂಗ್ ಅನ್ನ ಮಾಡ್ತಾರೆ. ಈ ರಾಜ್ಯದ ಗೃಹ ಸಚಿವ ಪರಮೇಶ್ವರ್ ಯಾರೋ ಒಬ್ಬಳು ಚಿನ್ನದ ಸ್ಮಗ್ಲಿಂಗ್ ಅನ್ನ ಮಾಡಿದಂತ ಗೋಲ್ಡ್ ಸ್ಮಗ್ಲರ್ಗೆ ನಲವತ್ತು ಲಕ್ಷ ರೂಪಾಯಿ ಪಾವತಿ ಮಾಡಿದಂತ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಇಡಿ ಅವರು ರೈಡ್ ಮಾಡಿದ್ದಾರೆ ಮೊನ್ನೆ. ಇವರೆಲ್ಲ ಸೇರಿ ನಮ್ಮ ಒಬ್ಬ ಕಾರ್ಯಕರ್ತನಿಗೆ ರೌಡಿ ಶೀಟರ್ ಅನ್ನುವಂತ ಪಟ್ಟವನ್ನು ಕಟ್ತಾರೆ. ಅರೆ, ಈ ವೇದಿಕೆಯ ಮೂಲಕ ಹೇಳ್ತೀವಿ, ಈ ಈ ಸಭೆಯಲ್ಲಿರುವಂತಹ ಬಹುಶಃ ನಲವತ್ತು ಪ್ರತಿಶತ ಕಾರ್ಯಕರ್ತರೆಲ್ಲರೂ ಕೂಡ ರೌಡಿ ಶೀಟರ್ಗಳಿದ್ದೀವಿ ನಾವು, ನನ್ನನ್ನು ಸೇರಿದ ಹಾಗೆ.
ನನ್ನನ್ನ ಸೇರಿದ ಹಾಗೆ ನಾವೆಲ್ಲರೂ ಕೂಡ ರೌಡಿ ಶೀಟರ್ಗಳು. ನಾವು ಯಾರನ್ನು ಡಕಾಯಿತಿ ಮಾಡಲಿಲ್ಲ, ಯಾರನ್ನ ಕತ್ತಿಗೋ ಚಾಕು ಇಟ್ಟು ಯಾರನ್ನು ಲೂಟಿ ಮಾಡಲಿಲ್ಲ, ಯಾರದ್ದೋ ಮನೆಯ ಕೊಟ್ಟಿಗೆಗೆ ನುಗ್ಗಿ ಗೋವುಗಳನ್ನ ಅಪಹರಣ ಮಾಡಲಿಲ್ಲ. ಕೇವಲ ಹಿಂದುತ್ವದ ಬಗ್ಗೆ ವಿಚಾರವನ್ನ ಪ್ರಚಾರ ಮಾಡಿದ್ದೇವೆ, ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಿದ್ದೇವೆ ಅನ್ನುವಂಥ ಏಕೈಕ ಉದ್ದೇಶದಿಂದ ನಾವೆಲ್ಲ ರೌಡಿ ಶೀಟರ್ಗಳು. ನಾಳೆಯ ದಿನ ಸತ್ತರೆ ನಮ್ಮ ಹೆಸರ ಮುಂದೆ ಕೂಡ ಇದೇ ಬರೋದು, ರೌಡಿ ಶೀಟರ್ ಶ್ರೀಕಾಂತ್ ಶೆಟ್ಟಿ ಹತ್ಯೆ ಅಂತ ಬರುತ್ತೆ ಬಿಟ್ರೆ ಅದಕ್ಕಿಂತ ಹೆಚ್ಚೇನು ಇವರು ಬರೆಯೋದಿಲ್ಲ. ನಮಗೆ ಈ ಪಟ್ಟವನ್ನು ಕಟ್ಟಿದವರು ಯಾರು? ಈ ಸರ್ಕಾರ, ಈ ಪೊಲೀಸ್ ಇಲಾಖೆ. ಹಾಗಾಗಿ ಈ ಪೊಲೀಸ್ ಇಲಾಖೆಯ ಮೇಲೆಗೆ ನಮಗೆ ಯಾವ ನಂಬಿಕೆ ಇಲ್ಲ. ಎನ್ ಐ ಎ ಮೂಲಕ ಇದು ತನಿಖೆ ಆಗಬೇಕು. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಹುಶಃ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸಾರೇ ಜಹಾಂ ಸೆ ಅಚ್ಚಾ ಅನ್ನುವಂಥ ಒಂದು ಪದ್ಯವನ್ನು ಬರೆದಿದ್ರು ಇಲ್ಲಮ್ಮ ಅಲ್ಲಮ್ಮ ಇಕ್ಬಾಲ್. ಆ ಪದ್ಯದಲ್ಲಿ ಹೇಳ್ತಾರೆ, ಯೂನಾನ್ ರೂಸ್ ಮಿಸ್ರ್ ಸಬ್ ಮಿಟ್ ಗಯೆ ಲೇಕಿನ್ ಮಿಟ್ತಿ ನಹಿ ಅಸ್ತಿ ಹಮಾರಿ ಕುಚ್ ಬಾತ್ ಹೈ ಇಸ್ಮೆ ಅಂತ ಹೇಳ್ತಾರೆ. ಅವನು ಹೇಳ್ತಾನೆ, ಎಲ್ಲವೂ ನಾಶ ಆಯ್ತು, ಆದ್ರೆ ಹಿಂದೂ ಸಂಸ್ಕೃತಿ ಅನ್ನೋದು ನಾಶ ಆಗ್ತಾ ಇಲ್ಲ. ಸಾವಿರ ಸಾವಿರ ವರ್ಷದಿಂದ ಇವರು ಹೋರಾಡ್ತಾ ಇದ್ದಾರೆ, ಇವತ್ತಿಗೂ ಕೂಡ ಬದುಕಿಕೊಂಡಿದ್ದಾರೆ ಇವರು ಅಂತ ಹೇಳ್ತಾರೆ. ರಷ್ಯಾ ರೂಸ್ ನಾಶ ಆಗತ್ತೆ, ಮಿಸ್ರ್ ನಾಶ ಆಗುತ್ತೆ, ಈಜಿಪ್ಟ್ ನಾಶ ಆಗುತ್ತೆ, ಯುನಾನ್, ಪರ್ಷಿಯಾ ಎಲ್ಲಾ ನಾಗರಿಕತೆಗಳು ನಾಶ ಆದವು. ಆದ್ರೆ ಈ ಸಾವಿರ ವರ್ಷದ ಸಂಘರ್ಷ ಅದು ಇವತ್ತಿಗೂ ನಡೀತಾ ಇದೆ, ಇವತ್ತಿಗೂ ನಡೀತಾ ಇದೆ ಸಂಘರ್ಷ. ನಾನು ಮೊನ್ನೆ ಹೀಗೆ ಮಾತನಾಡ್ತಾ ಇರಬೇಕಿದ್ರೆ ಹೇಳಿದೆ, ಕರಾವಳಿ ಭಾಗದಲ್ಲಿ ಅದರಲ್ಲೂ ಕೂಡ ಕೇರಳದಲ್ಲಿ ಯಾವ ರೀತಿಯಲ್ಲಿ ಭಯೋತ್ಪಾದಕ ಶಕ್ತಿಗಳು ಆಳವಾಗಿ ಬೇರು ಬಿಟ್ಟಿದ್ದಾರೆ ಅನ್ನುವುದಕ್ಕೆ ಒಂದು ದೊಡ್ಡ ಉದಾಹರಣೆ ಇವತ್ತು ಸುಹಾಸ್ ಶೆಟ್ಟಿಯವರ ಹತ್ಯೆ. ಇದನ್ನು ಮಾಡಿರುವಂಥದ್ದು ಯಾವುದೋ ಮುಸಲ್ಮಾನ ಸಮುದಾಯ ಅಂತ ನಾನು ಹೇಳೋದಿಲ್ಲ, ಇದು ಭಯೋತ್ಪಾದಕ ಶಕ್ತಿಗಳು ಮಾಡಿರುವಂಥ, ಪಿ ಎಫ್ ಐನ ಉಗ್ರಗಾಮಿಗಳು ಮಾಡಿರುವಂಥ ಒಂದು ವ್ಯಾಪಕವಾಗಿ ಜನ ಬೆಂಬಲವನ್ನು ಪಡ್ಕೊಂಡು ಮಾಡಿರುವಂಥ ಹತ್ಯೆ ಇದು. ಇದು ಯಾವುದೋ ಒಂದು ಕೊಲೆಗೆ ರಿವೆಂಜ್ ಆಗಿ ಇನ್ಯಾವುದೋ ಘಟನೆಯಿಂದ ನಡೆದಿರೋದಲ್ಲ, ವ್ಯವಸ್ಥಿತವಾಗಿ ತಿಂಗಳಾನುಗಟ್ಟಲೆ ಅದನ್ನು ಪ್ಲಾನ್ ಮಾಡಿ ಅದಕ್ಕಾಗಿ ಫಂಡನ್ನು ತರಿಸ್ಕೊಂಡು ವ್ಯಕ್ತಿಗಳನ್ನು ನೇಮಕ ಮಾಡಿ ಇಷ್ಟು ವ್ಯವಸ್ಥಿತವಾಗಿ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡಿ ಇದನ್ನು ಮಾಡಿದ್ದಾರೆ. ಹಾಗಾಗಿ ಇದೊಂದು ಭಯೋತ್ಪಾದನಾ ಚಟುವಟಿಕೆ, ಇದೊಂದು ಆರ್ಗನೈಸ್ಡ್ ಕ್ರೈಮ್ ಇದು. ಇದನ್ನ ಯು ಎ ಪಿ ಎ ಅಡಿಯಲ್ಲಿ ಇದಕ್ಕೆ ಪ್ರಕರಣ ದಾಖಲಾಗಬೇಕಿತ್ತು. ಕರ್ನಾಟಕದಲ್ಲಾದ್ರೆ ಕೋಕಾ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಬೇಕಾಗಿತ್ತು. ಆದ್ರೆ ಇದು ಯಾವುದನ್ನೂ ಕೂಡ ಮಾಡದೆ ಒಂದು ಸಾಮಾನ್ಯ ಕೊಲೆ ಅನ್ನುವ ರೀತಿಯಲ್ಲಿ ಇದನ್ನು ಪರಿಗಣಿಸಿ ಈ ಪ್ರಕರಣವನ್ನ ಮುಚ್ಚು ಹಾಕುವಂತ ಪ್ರಯತ್ನವನ್ನು ಮಾಡಿದರು. ನಾನು ಇವತ್ತು ಇಲ್ಲಿ ಬರುವುದಕ್ಕಿಂತ ಮೊದಲು ಒಬ್ಬರು ಪತ್ರಕರ್ತರ ಹತ್ರ ಮಾತನಾಡ್ತಾ ಇದ್ದೆ. ನಾನು ಹೇಳಿದೆ, ಅನೇಕ ಆರೋಪಗಳಿದು ನೆರೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಕರಾವಳಿ ಅಂದ್ರೆ ಹಿಂದುತ್ವದ ಪ್ರಯೋಗಶಾಲೆ. ಮೊನ್ನೆ ರಾಮಲಿಂಗಾರೆಡ್ಡಿ ಹೇಳ್ತಾರೆ, ಅಲ್ಲೆಲ್ಲ ಮಾಮೂಲಿ, ಮಂಗಳೂರಲ್ಲಿ ಮಾಮೂಲಿ, ಅವರು ಇವರನ್ನು ಕೊಲ್ತಾರೆ, ಇವರು ಅವರನ್ನು ಕೊಲ್ತಾರೆ, ಇದೆಲ್ಲ ಆಗ್ತಾ ಇರತ್ತೆ ಅಂತ ಹೇಳಿದ್ರು.
ನಾನು ಹೇಳಿದೆ, ನಲವತ್ತು ವರ್ಷದ ನಿಮ್ಮ ಅನುಭವದಲ್ಲಿ ನೀವು ಹೇಳಬೇಕು, ಕರಾವಳಿಯಲ್ಲಿ ಈ ರೀತಿಯ ವಾತಾವರಣ, ಈ ರೀತಿಯ ಒಂದು ಸಂದಿಗ್ಧವಾದ ವಾತಾವರಣ, ಈ ರೀತಿಯ ಕೋಮ ದ್ವೇಷದ ವಾತಾವರಣ ಹುಟ್ಟಿದ್ದು ಯಾವಾಗ ಅಂತ ಅವರಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ, ಯಾವಾಗ ಇಲ್ಲಿಯ ಯುವಕರು ಕೊಲ್ಲಿ ದೇಶಗಳಿಗೆ ವಲಸೆ ಹೋಗ್ತಾರೆ, ಅಲ್ಲಿ ಉದ್ಯೋಗವನ್ನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಬೇರೆ ಬೇರೆ ದೇಶದ ಮುಸಲ್ಮಾನರ ಪರಿಚಯ ಪರಿಚಯ ಆಗತ್ತೆ, ಒಂದು ಪಾನ್ ಇಸ್ಲಾಮಿಕ್ ಮೆಂಟಾಲಿಟಿಯಲ್ಲಿ ಬೆಳೆಯುತ್ತೆ. ಆ ನಂತರ ಅಲ್ಲಿಂದ ಬಂದಂತಹ ಪೆಟ್ರೋಡಾಲರ್ಗಳು, ಅಲ್ಲಿಂದ ಬಂದಂತಹ ವಹಾಬಿ ಚಿಂತನೆಗಳು, ಸಲಫಿ ಚಿಂತನೆಗಳು, ಇದೆಲ್ಲವೂ ಕೂಡ ಕರಾವಳಿಯ ಆ ಮುಸಲ್ಮಾನ ಯುವಕರನ್ನ ಕಟ್ಟರ್ವಾದದ ಕಡೆಗೆ ಕೊಂಡು ಹೋಯಿತು. ಅದರ ಪರಿಣಾಮವಾಗಿ ಮೊದಲು ಅರವತ್ತೆಂಟರಲ್ಲಿ ಕುದ್ರೋಳಿ ಭಾಗದಲ್ಲಿ ಗಲಭೆ ಆರಂಭ ಆಗುತ್ತೆ. ಹತ್ತು ವರ್ಷ ಬಿಟ್ಟು ಎಪ್ಪತ್ತೆಂಟರಲ್ಲಿ ಇಂದಿರಾ ಗಾಂಧಿಯವರನ್ನ ಬಂಧನ ಮಾಡಿದಂತಹ ಸಂದರ್ಭದಲ್ಲಿ ಬಂದರ್ನಲ್ಲಿ ಗಲಾಟೆ ಆರಂಭ ಆಗುತ್ತೆ, ಸುರತ್ಕಲ್ನಲ್ಲಿ ಗಲಾಟೆ, ಎಲ್ಲ ಕಡೆಗಳಲ್ಲಿ ವ್ಯವಸ್ಥಿತವಾಗಿ ಈ ರೀತಿಯ ಕೋಮು ಗಲಭೆಗಳನ್ನು ಮಾಡುವ ಮೂಲಕ ಹಿಂದೂ ಸಮಾಜವನ್ನ ಕೆಣಕುವಂತಹ ಕೆಲಸವನ್ನ ಮಾಡಿದ್ರು. ಇದರ ಪರಿಣಾಮವಾಗಿ ಇಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು ವ್ಯಾಪಕವಾದಂತಹ ಜನಬೆಂಬಲ ಸಿಕ್ಕಿತು. ಸಮಾಜ ತಮ್ಮ ರಕ್ಷಣೆಗಾಗಿ ಹಿಂದೂ ಸಂಘಟನೆಗಳನ್ನು ಕಟ್ಟಿ ಬೆಳೆಸಿದ್ರು. ನಾವು ಯಾರದ್ದೋ ವಿರುದ್ಧ ದಾಳಿ ಮಾಡಬೇಕು ಅಂತ ಹಿಂದೂ ಸಂಘಟನೆಗಳನ್ನ ಕಟ್ಟಿದ್ದಲ್ಲ, ಹಿಂದೂ ಸಂಘಟನೆಗಳು ಹುಟ್ಟಿದ್ದು ಈ ಸಮಾಜದ ಸಂರಕ್ಷಣೆಗಾಗಿ. ಆ ರೀತಿಯ ಹಿಂದೂ ಸಂಘಟನೆಗಳ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ಈ ಭಾಗದಲ್ಲಿ ನಡೆಯಿತು. ನಾನು ನಾವೀಗ ಶಾರದಾ ಮಂಟಪದಲ್ಲಿ ನಿಂತಿದ್ದೇವೆ. ಸುಖಾನಂದ ಶೆಟ್ಟಿಯವರ ಸಂದರ್ಭದಲ್ಲಿ ಇದೇ ರೀತಿ ಮಳೆ ಸುರಿತಾ ಇದೆ, ಮೆರವಣಿಗೆ ಇನ್ನೇನು ಹೊರಡಬೇಕು. ಅಷ್ಟರಲ್ಲಿ ಪೊಲೀಸ್ ಇಲಾಖೆ ಬಂದು ಹೇಳುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಮೆರವಣಿಗೆಯನ್ನು ನೀವು ಹೊರಡಿಸಬಾರದು, ಮೆರವಣಿಗೆಯನ್ನು ತಡೆಯುವಂತ ಪ್ರಯತ್ನ ಆಗಿದೆ, ಮತಾಂಧ ಶಕ್ತಿಗಳು ಸೇರಿದ್ದಾರೆ, ಪೆಟ್ರೋಲ್ ಬಾಂಬ್ಗಳನ್ನು ಮಾಡಿದ್ದಾರೆ, ಕೈಯಲ್ಲಿ ಹತಾರುಗಳಿವೆ, ಮೆರವಣಿಗೆ ಮೇಲೆ ದಾಳಿಯಾಗತ್ತೆ. ಶಾರದಾ ಉತ್ಸವದ ಮೆರವಣಿಗೆಗೆ ಭದ್ರತೆ ಕೊಡುವಂತ ಬದಲಿಗೆ ನಮ್ಮನ್ನು ಹೆದರಿಸುವಂತಹ ಕೆಲಸವನ್ನು ಅವರು ಮಾಡಿದರು. ಆದರೆ ಈ ಸಮಾಜ ಹೆದರಿ ಕುಳಿತುಕೊಳ್ಳುವಂತಹ ಸಮಾಜ ಅಲ್ಲ. ಆವತ್ತು ಯಾವ ಮತಾಂಧ ಶಕ್ತಿಗಳು ನಮಗೆ ಚಾಲೆಂಜ್ ಅನ್ನು ಹಾಕಿದ್ರು, ಸವಾಲನ್ನು ಹಾಕಿದ್ರು, ಆ ಸವಾಲನ್ನು ಸ್ವೀಕರಿಸಿ ಪೊಲೀಸರಿಗಿಂತ ಹೆಚ್ಚು ಭದ್ರತೆಯ ವ್ಯವಸ್ಥೆಯನ್ನು ಮಾಡಿಕೊಂಡು ಆ ಶಾರದಾ ಮೆರವಣಿಗೆಯನ್ನು ಮುನ್ನಡೆಸುವಂತಹ ಕೆಲಸವನ್ನ ಇದೇ ವೇದಿಕೆಯ ಮೂಲಕ ಆವತ್ತಿನ ನಮ್ಮ ಹಿರಿಯರು ಮಾಡಿದ್ರು. ಹಾಗಾಗಿ ಆವತ್ತಿನಿಂದ ಇದು ಶಾರದಾ ಮಂಟಪ ಮಾತ್ರ ಅಲ್ಲ, ಇದಕ್ಕೆ ಇನ್ನೊಂದು ಹೆಸರಿದೆ, ಏನು? ಶಕ್ತಿ ಮಂಟಪ. ಇದು ನಾವು ಕುಳಿತಿರುವಂಥದ್ದು, ಇದು ಶಕ್ತಿ ಮಂಟಪದಲ್ಲಿ ಕುಳಿತಿದ್ದೀವಿ. ನಾವು ಶಕ್ತಿಯ ಉಪಾಸನೆ ಮಾಡುವಂಥ ಸಮಾಜದವರು. ಆವತ್ತು ಮಳೆಯ ನೀರಿಗೆ ಶಾರದಾ ಮಾತೆಯ ಮೂರ್ತಿ ನೆನೀತಾ ಇರಬೇಕಿದ್ರೆ ಒಂದು ಐದಾರು ಜನ ಮಹಿಳೆಯರು ಸೇರಿ ಇಲ್ಲಿ ಬೆಳಗ್ಗಿನವರೆಗೆ ಭಜನೆಯನ್ನು ಮಾಡಿ ಆ ಮೂರ್ತಿಯನ್ನ ಕಾಯುವಂತ ಕೆಲಸವನ್ನು ಮಾಡಿದ್ರು. ಯಾವ ಮತಾಂಧ ಶಕ್ತಿಗಳಿಗೂ ಕೂಡ ನಮ್ಮ ಸಮಾಜ ಇವತ್ತಿನವರೆಗೆ ಹೆದರಿಲ್ಲ. ಹಾಗಾಗಿ ನಾವು ಇವತ್ತಿಗೆ ಹೇಳ್ತೀವಿ, ಆವತ್ತು ಸುಖಾನಂದರಾಯಿತು, ಪೊಳಲಿ ಅನಂತು, ಸ ಕ್ಯಾಂಡಲ್ ಸಂತೋಷ್, ಪ್ರಶಾಂತ್ ಪೂಜಾರಿ, ದೀಪಕ್, ಶರತ್ ಮಡಿವಾಳ, ನರಸಿಂಹರು, ರಾಜು ರಾಜು ಮೊಗವೀರ, ನಿಮ್ಮ ಸಮಾಜದಲ್ಲಿ ಎಷ್ಟು ರಕ್ತದಾಹ ಇದೆ ಅದನ್ನು ತೀರಿಸಿ ಒಂದು ತೊಟ್ಟಾದರೂ ಹೆಚ್ಚು ರಕ್ತ ಈ ಹಿಂದೂ ಸಮಾಜದಲ್ಲಿ ಉಳಿಯುತ್ತೆ. ಅಷ್ಟು ಸಾಮರ್ಥ್ಯವನ್ನು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ.
ನಿಮ್ಮ ರಕ್ತದಾಹವನ್ನು ತೀರಿಸಿ ಒಂದು ತೊಟ್ಟಾದ್ರೂ ಹೆಚ್ಚು ಉಳಿಯುವಷ್ಟು ರಕ್ತ ಈ ಹಿಂದೂ ಸಮಾಜದಲ್ಲಿದೆ. ಆದ್ರೆ ಯೋಚನೆ ಮಾಡಿ, ಬಿದ್ದಲ್ಲಿ ಹತ್ತಾಗ್ತೀವಿ, ಸತ್ತಲ್ಲಿ ಸಾವಿರ ಆಗ್ತೀವಿ. ಆದ್ರೆ ಈ ಎಲ್ಲ ಈ ಎಲ್ಲ ಅನುಮ ಅವಮಾನಗಳಿಗೆ, ಈ ಎಲ್ಲ ಕೊಲೆಗಳಿಗೆ, ಕಗ್ಗೊಲೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವಂತಹ ಕೆಲಸವನ್ನ ಈ ಹಿಂದೂ ಸಮಾಜ ಮಾಡಿಯೇ ಮಾಡುತ್ತೆ. ಯಾಕಂದ್ರೆ ಈ ಸಮಾಜ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶದಲ್ಲಿ ನಡೆದಂತಹ ಹಿಂದೂ ಸಮಾಜ, ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶದಲ್ಲಿ ನಡೆದಂತಹ ಹಿಂದೂ ಸಮಾಜ. ಯಾವಾಗ ಇಡೀ ಸಮಾಜದಲ್ಲಿ ಅನ್ಯಾಯ, ಅಪಮಾನಗಳು, ಆ ದಾರುಣವಾದ ದಿನಗಳು, ಮಹಿಳೆಯರನ್ನು ಎತ್ತಾಕೊಂಡು ಹೋಗ್ತಾ ಇದ್ದಾರೆ, ಗೋವುಗಳಿಗೆ ರಕ್ಷಣೆ ಇಲ್ಲ, ಮಠ ಮಂದಿರಗಳು ಧ್ವಂಸ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಸಹ್ಯಾದ್ರಿ ಕೊಂಕಣ ಸೀಮೆಯ ತಾಯಂದ್ರು ತಾಯಿ ತುಳಜಾ ಭವಾನಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಮಾತರ್ಮೆ ಮಧುಕೈಟಭೋಗ್ರ ಮಹಿಷ ಪ್ರಾಣಾಪಹಾರೋದ್ಯಮೆ ಹೇಲಾ ನಿರ್ಜಿತ ಧೂಮ್ರಲೋಚನವದೇ ಹೇ ಚಂಡ ಮುಂಡಾರ್ದಿನಿ ನಿಶ್ಶೇಷೀಕೃತ ರಕ್ತಬೀಜದನುಜೆ ನಿತ್ಯೇ ನಿಶುಂಭಾಪಯೇ ಶುಂಭ ಧ್ವಂಸಿನಿ ಸಂಹಾರಾಶು ದುರಿತಂ ದುರ್ಗೆ ನಮಸ್ತೆ ಅಂಬಿಕೆ. ಈ ಎಲ್ಲ ರಾಕ್ಷಸರನ್ನ ವಧೆ ಮಾಡಿದಂತ ಹೇ ತಾಯಿ, ಹೇ ಚಂಡಿ ಚಾಮುಂಡಿ, ನಮಗಾಗಿ ಒಬ್ಬ ಮಹಾಪುರುಷನನ್ನ ಅನುಗ್ರಹಿಸು ಅಂತ ಕೇಳಿದಾಗ ಆ ಸಹ್ಯಾದ್ರಿಯ ಶಿಖರ ಸೂರ್ಯದಲ್ಲಿ ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧ ಖಡ್ಗ ಸದಾವಯಂ ಅಂತ ಹೇಳಿ ಕತ್ತಿಯನ್ನ ಹಿಡಿದು ಧರ್ಮದ ರಕ್ಷಣೆಗೆ ನಿಂತಂತ ಛತ್ರಪತಿ ಶಿವಾಜಿ ಮಹಾರಾಜರ ವಂಶ ಇದು. ಆ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶ, ಆ ಛತ್ರಪತಿ ಶಿವಾಜಿ ಮಹಾರಾಜರ ಅನುಶಾಸನದಲ್ಲಿ ಈ ಸಮಾಜ ನಡೆಯುತ್ತೆ. ದುರ್ಬಲರ ಮೇಲೆ ನಾವು ಕೈ ಎತ್ತಲ್ಲ, ದುರ್ಬಲರ ಮೇಲೆ ನಾವು ಕೈ ಎತ್ತೋದಿಲ್ಲ. ಆದರೆ ಅಹಿಂಸಾ ಪರಮೋ ಧರ್ಮ, ಧರ್ಮ ಹಿಂಸಾ ತಥೈವಚ. ಧರ್ಮಕ್ಕೆ ಧಕ್ಕೆ ಆದರೆ, ಧರ್ಮಕ್ಕೆ ಗ್ಲಾನಿಯಾದ್ರೆ ಪ್ರತಿರೋಧದ ದಾರಿಗೂ ಕೂಡ ಈ ಸಮಾಜ ಸಿದ್ಧವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದನ್ನು ಹೇಳಿದ್ರು. ಇದು ಹಿಂದುತ್ವದ ಪ್ರಯೋಗಶಾಲೆ ಅಂತ ಹೇಳಿದ್ರು. ಇದು ಹಿಂದುತ್ವದ ಪ್ರಯೋಗಶಾಲೆ ಆಗದೆ ಇರ್ತಿದ್ರೆ ಇದು ಇಷ್ಟೊತ್ತಿಗೆ ಭಯೋತ್ಪಾದಕರ ಪ್ರಯೋಗಶಾಲೆ ಆಗಿರ್ತಿತ್ತು. ಇದು ಭಯೋತ್ಪಾದಕರ ಪ್ರಯೋಗಶಾಲೆ ಆಗಿರ್ತಿತ್ತು. ಜಯಂತ್ ಶೆಟ್ಟಿ ಅವರು ಪೊಲೀಸ್ ಅಧಿಕಾರಿಗಳಾಗಿದ್ದಾಗ ಮುಂಬೈಯ ಯಾರೋ ಪೊಲೀಸ್ ಎ ಟಿ ಎಸ್ನ ಅಧಿಕಾರಿ ಇರ್ಬೇಕು, ಕರೆಯನ್ನ ಮಾಡಿದ್ರಂತೆ, ನಾವು ಮಂಗಳೂರಿಗೆ ಬಂದಿದ್ದೇವೆ, ಮುಂಬೈಯಲ್ಲಿ ಒಬ್ಬ ಟೆರರಿಸ್ಟ್ ಅನ್ನ ಅರೆಸ್ಟ್ ಮಾಡಿದ್ದೀವಿ, ಅವನು ಬಾಂಬ್ ಮಾಡುವಂತ ಒಂದಷ್ಟು ವಿಧಾನವನ್ನ ನಿಮ್ಮ ಮಂಗಳೂರಿನಲ್ಲಿ ಕಲಿತುಕೊಂಡು ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾನೆ, ಅದಕ್ಕಾಗಿ ಆ ಮನೆಯನ್ನ ಹುಡುಕ್ತಾ ಇದ್ದೀವಿ ಅಂತ ಜಯಂತ್ ಶೆಟ್ಟಿ ಹೇಳಿದ್ರಂತೆ. ಜಯಂತ್ ಶೆಟ್ಟಿ ಹೇಳಿದ್ರಂತೆ, ಈ ಹೊತ್ತಿನಲ್ಲಿ ನೀವು ಹೋಗಬೇಡಿ, ಹೋದ್ರೆ ನೀವು ಹೊರಗೆ ಬರೋದಿಲ್ಲ, ಆ ರೀತಿಯ ವ್ಯವಸ್ಥೆ ನಮ್ಮಲ್ಲಿ ಕೆಲವು ಏರಿಯಾಗಳಲ್ಲಿದೆ, ಒಂದು ಕೆಲಸ ಮಾಡೋಣ, ರಾತ್ರಿ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿದ್ರು. ರಾತ್ರಿ ಹೊತ್ತಿನಲ್ಲಿ ಉಳ್ಳಾಲದಲ್ಲಿ, ಇದೇ ಉಳ್ಳಾಲದಲ್ಲಿ ರಾತ್ರಿ ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ಬೆಳಗ್ಗಿನ ಜಾವದಲ್ಲಿ ರೈಡ್ ಮಾಡ್ತಾರೆ, ಒಂದು ಬಾಂಬ್ ಲ್ಯಾಬ್ ಅನ್ನ ಪತ್ತೆ ಹಚ್ತಾರೆ. ಅದಾದ ಬಳಿಕ ಮುಕ್ಕಚೇರಿ, ಅದಾದ ಬಳಿಕ ಚೆಂಬುಗುಡ್ಡೆ, ಅದಾದ ನಂತರ ಬಳಿಕ ಸುಭಾಸ್ ನಗರ, ವಾಮಂಜೂರು, ಅತ್ತಾವರ, ಐದಾರು ಕಡೆಗಳಲ್ಲಿ ಇಂಡಿಯನ್ ಮುಜಾಹಿದ್ನವರು ಬಾಂಬ್ ಮಾಡುವಂತ ಫ್ಯಾಕ್ಟರಿಗಳನ್ನ ಬಾಂಬ್ ಮಾಡುವಂತ ಒಂದಷ್ಟು ವ್ಯವಸ್ಥೆಯನ್ನ ಈ ಮಂಗಳೂರಿನಲ್ಲಿ ಮಾಡಿಕೊಂಡಿದ್ರು. ಎರಡು ದಿನ ಮೊದಲಾಗಿ ಬರ್ತಾ ಇದ್ರೆ ಯಾಸಿನ್ ಭಟ್ಕಳ್, ರಿಯಾಜ್ ಭಟ್ಕಳ್ ಎಲ್ಲರೂ ಕೂಡ ನಮ್ಮ ಮಂಗಳೂರಲ್ಲಿ ಅರೆಸ್ಟ್ ಆಗ್ತಾ ಇದ್ರು. ಆ ರೀತಿಯ ವಾತಾವರಣ ಇಲ್ಲಿತ್ತು. ಇವತ್ತು ಯಾರೊಬ್ಬ ಭಯೋತ್ಪಾದಕರ ಮುಖವಾಣಿ ಇದೆ ಒಂದು ಕನ್ನಡ ಪತ್ರಿಕೆ. ಅವನ ಫ್ಯಾಮಿಲಿಯ ಒಬ್ಬಳು ಹೆಣ್ಣು ಮಗಳು ಎಲ್ಲೋ I S I S terrorist ಆಗಿದ್ದಾಳೆ ಅಂತ ಇತ್ತೀಚೆಗೆ ಬಹಳ ಒಂದು ಸುದ್ದಿ ಆಯ್ತು. ದೀಪ್ತಿ ಮಾರ್ಲಾ ಅಂತ ಆಕೆಯ ಹೆಸರು, ಈಗ ಮರಿಯಮ್ಮ ಆಗಿದ್ದಾಳೆ. ಲವ್ ಜಿಹಾದ್ ಯಾವ ರೀತಿ ನಡೆಯುತ್ತೆ ಅನ್ನೋದಕ್ಕೆ ಈ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ಅವಳ ಹೆಸರು ದೀಪ್ತಿ ಮಾರ್ಲಾ, ಈಗ ಮರಿಯಂ ಭಯೋತ್ಪಾದಕಿ. ಪಂಜಿ ಮೊಗೇರ್ನಲ್ಲಿ ಆಯೇಷಾ, ಮೂಲದ ಹೆಸರೇನು ಆಶಾ, ಆಶಾಳಿಂದ ಆಯೇಷಾ, ಅಲ್ಲಿಂದ ಹುಂಕಾರ್ ಬಾಂಬ್ ಬ್ಲಾಸ್ಟ್ಗೆ ಅವಳಿಂದ ಮೂವತ್ತೆರಡು ಅಕೌಂಟು, ಬೀಡಿ ಸುತ್ತುವಂತ ಹೆಣ್ಣು ಮಗಳ ಹೆಸರಲ್ಲಿ ಮೂವತ್ತೆರಡು ಅಕೌಂಟು, ಎಲ್ಲ ಕಡೆಗೆ ಟೆರರ್ ಫಂಡ್ಗಳನ್ನು ಮಾಡೋದು. ಈ ರೀತಿಯಾಗಿ ಇಡೀ ಕರಾವಳಿ ಭಾಗದಲ್ಲಿ ಭಯೋತ್ಪಾದನೆ ನೆಟ್ವರ್ಕ್ ಅನ್ನು ಮಾಡುವ ಮೂಲಕ ಆ ಭಯೋತ್ಪಾದಕರಿಗೆ ಧಕ್ಕೆ ಆಗತಕ್ಕಂಥ ಹಿಂದೂ ಸಂಘಟನೆಯ ಮುಖಂಡರನ್ನ ಹತ್ಯೆ ಮಾಡುವುದಕ್ಕಾಗಿ ವಿದೇಶದಿಂದ ಹವಾಲದ ಹಣವನ್ನು ತರಿಸಿ, ಕೇರಳ ಮಲಬಾರ್ ಭಾಗದಿಂದ ಅದಕ್ಕಾಗಿ ಹಂತಕರನ್ನು ತರಿಸಿ ಈ ಭಾಗದಲ್ಲಿ ಎಷ್ಟೆಷ್ಟು ಹೆಣಗಳನ್ನು ಉರುಳಿಸಿದ್ರು ಅವರು. ಆದರೆ ಹೆಮ್ಮೆ ಇದೆ, ಇವತ್ತಿಗೂ ನನ್ನ ಅನೇಕ ಕಾರ್ಯಕರ್ತರು ಈ ಭಾಗದಲ್ಲಿದ್ದಾರೆ. ಎಲ್ಲೋ ಬೈಕಲ್ಲಿ ಓಡಾಡೋಡು, ಯಾವ ಭದ್ರತೆ ಇಲ್ಲ. ಆದರೆ ಹೆಮ್ಮೆಯಿಂದ ತಲೆಯ ಮೇಲೆ ಆ ಕೇಸರಿಯನ್ನು ಧರಿಸಿಕೊಂಡು ಇವತ್ತಿಗೂ ಸಿಂಹಗಳಾಗೆ ಗರ್ಜಿಸ್ತಾ ತಮ್ಮ ಊರಿನಲ್ಲಿ ಹಿಂದುತ್ವದ ಪತಾಕೆಯನ್ನು ಎತ್ತಿಡ್ಕೊಂಡಿದ್ದಾರೆ. ಯಾವ ಸ್ವಾರ್ಥಕ್ಕಾಗಿನೂ ಅಲ್ಲ. ಅವರಿಗೇನು ಎಲೆಕ್ಷನ್ ನಿಲ್ಲೋದಿಕ್ಕೂ ಇಲ್ಲ, ಅವರಿಗೇನು ರಾಜಕೀಯ ಆಕಾಂಕ್ಷೆಗಳಿಲ್ಲ. ಆದರೂ ಕೂಡ ನನ್ನ ಧರ್ಮ, ನನ್ನ ದೇಶ, ನನ್ನ ಸಮಾಜ ಉಳಿಬೇಕು ಅನ್ನುವಂಥ ಕಾಳಜಿಯಿಂದ ಆ ಭಗವದ್ಧ್ವಜದ ಅಡಿಯಲ್ಲಿ ಅವರೆಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕೆಲಸ ಮಾಡತಕ್ಕಂಥ ಈ ಎಲ್ಲ ಆ ಹಿಂದೂ ಕಾರ್ಯಕರ್ತರ ಪರಿಣಾಮವಾಗಿ ಇವತ್ತು ಮಂಗಳೂರು ಮಂಗಳೂರಾಗಿ ಉಳಿದಿದೆ. ಸುಹಾಸ್ ಶೆಟ್ಟಿ ಅವರಂತ ಅನೇಕ ಯುವಕರು ಈ ಎಲ್ಲ ಅಪಾಯಗಳನ್ನು ಮೈ ಮೇಲೆ ಎಳೆದುಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೆ ಧೈರ್ಯವನ್ನು ತುಂಬುವುದಕ್ಕಾಗಿ ನಾವಿವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದೇವೆ. ಸುಹಾಸ್ ಶೆಟ್ಟಿಯ ರೀತಿಯಲ್ಲಿ ಮುಂದಿನ ದಿನದಲ್ಲಿ ಯಾವುದೇ ಒಬ್ಬ ಅಮಾಯಕನ ಯುವಕರ ಹತ್ಯೆ ಈ ನೆಲದಲ್ಲಿ ಆಗಬಾರದು. ಯಾವುದೇ ತಂದೆ ತಾಯಿ ಈ ರೀತಿಯ ವೇದಿಕೆಯಲ್ಲಿ ಮುಖವನ್ನ ಈ ರೀತಿ ದುಃಖದಲ್ಲಿ ಕುಳಿತುಕೊಳ್ಳುವಂತಹ ಸ್ಥಿತಿ ನಿರ್ಮಾಣ ಆಗಬಾರದು. ಅದಕ್ಕಾಗಿ ಇದಕ್ಕೊಂದು ಪೂರ್ಣ ವಿರಾಮವನ್ನು ಹಾಕಬೇಕು. ಆ ಉತ್ತರವನ್ನ ಕಂಡುಕೊಳ್ಳುವುದಕ್ಕಾಗಿ ನಾವೆಲ್ಲರೂ ಇಲ್ಲಿ ಬಂದು ಸೇರಿದ್ದೇವೆ. ಪಿ ಎಫ್ ಐ ಉಗ್ರಗಾಮಿ ಸಂಘಟನೆಯ ಬಗ್ಗೆ ನಾವೆಲ್ಲ ಈ ಹಿಂದೆ ಬಹಳ ಅದನ್ನ ಒಂದು ರೀತಿಯಲ್ಲಿ ಅದನ್ನ ಅಂಡರ್ ಎಸ್ಟಿಮೇಟ್ ಮಾಡಿದೆವು, ಪಿ ಎಫ್ ಐ ಅಂದ್ರೆ ಏನು ಅಂತ. ಆದರೆ ಸಾವಿರದ ಒಂಬೈನೂರ ಆರರಲ್ಲಿ ಮುಸ್ಲಿಂ ಲೀಗಿನ ರಚನೆ ಆಗತ್ತೆ. ಸಾವಿರದ ಒಂಬೈನೂರ ಆರರಲ್ಲಿ ಮುಸ್ಲಿಂ ಲೀಗ್ ರಚನೆ ಆಗತ್ತೆ. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಉತ್ತರದಲ್ಲಿ ಒಂದು ಭಾಗವನ್ನ ಭಾರತದಿಂದ ಪ್ರತ್ಯೇಕ ಮಾಡಿ ಒಂದು ಇಸ್ಲಾಮಿಕ್ ಸ್ಟೇಟ್ ಅನ್ನ ಮಾಡ್ತಾರೆ. ಅದನ್ನೇ ಇವತ್ತು ಪಾಕಿಸ್ತಾನ ಅಂತ ಕರಿತೀವಿ ನಾವು. ಆದ್ರೆ ಎರಡು ಸಾವಿರದ ಆರರಲ್ಲಿ ಈ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ರಚನೆ ಆಗತ್ತೆ. ತಮಿಳುನಾಡಿನ ಮನಿತಾ ನೀತಿ ಪಸರೈ ಅನ್ನುವಂಥ ಒಂದು ಸಂಘಟನೆ, ಕೇರಳದ ನ್ಯಾಷನಲ್ ಡೆವಲಪ್ಮೆಂಟ್ ಫ್ರಂಟ್ ಅನ್ನುವಂಥ ಎನ್ ಡಿ ಎಫ್ ಇನ್ನೊಂದು ಸಂಘಟನೆ. ಯಾರು ಮರಾಡಿನಲ್ಲಿ ಎಂಟು ಹಿಂದೂಗಳನ್ನ ಹತ್ಯೆಕಾಂಡ ಮಾಡಿದ್ರು ಆ ಎನ್ ಡಿ ಎಫ್.
ಕರ್ನಾಟಕದಲ್ಲಿ ಕರ್ನಾಟಕ ಫಾರಂ ಫಾರ್ ಡಿಗ್ನಿಟಿ ಅನ್ನುವಂಥ ಕೆ ಎಫ್ ಡಿ ಅನ್ನುವಂಥ ಸಂಘಟನೆ, ಯಾರು ವಿಘ್ನೇಶ್, ಯಾರು ಸುಧೀರ್ ಅನ್ನುವಂಥ ಹುಡುಗರನ್ನ ಅಪಹರಣ ಮಾಡಿ ಹತ್ಯೆ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಈ ಭಾಗದಲ್ಲಿ ಅನೇಕ ಕಮ್ಯುನಲ್ ಮರ್ಡರ್ಸ್ಗಳನ್ನ, ಟಾರ್ಗೆಟ್ ಕಿಲ್ಲಿಂಗ್ ಅನ್ನು ಮಾಡಿದ್ರು ಆ ಕೆ ಎಫ್ ಡಿ. ಈ ಮೂರು ಸಂಘಟನೆಗಳು ದಕ್ಷಿಣದಲ್ಲಿ ಸೇರಿದ್ರೆ ಉತ್ತರ ಭಾರತದ ಕೆಲವು ಸಂಘಟನೆ ಸೇರಿ ಒಂದು ಭಾರತದ ಮಟ್ಟದಲ್ಲಿ ಒಂದು ಸಂಘಟನೆಯನ್ನು ಕಟ್ತಾರೆ. ಹೇಳ್ತಾರೆ ಎರಡು ಸಾವಿರದ ನಲವತ್ತೇಳಕ್ಕೆ ನಾವು ಇಡೀ ಭಾರತವನ್ನು ಇಸ್ಲಾಮೀಕರಣಗೊಳಿಸ್ತೀವಿ, ಇದವರ ಘೋಷಣೆ. ಬಿಹಾರದಲ್ಲಿ ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್ ಜಲಾಲುದ್ದೀನ್ ಅನ್ನೋವನನ್ನ ಅರೆಸ್ಟ್ ಮಾಡ್ತಾರೆ. ಅವನ ಮನೆಯಲ್ಲಿ ಒಂದಷ್ಟು ಕರಪತ್ರಗಳು, ಒಂದಷ್ಟು ಮ್ಯಾನ್ಯುವಲ್ಸ್ಗಳು ಸಿಗ್ತವೆ. ಅದರಲ್ಲಿ ಅವರ ಕಾರ್ಯಸೂಚಿ ಇದೆ, ಅವರ ಉದ್ದೇಶ ಏನು ಅನ್ನೋದನ್ನು ಬರೆದಿದ್ರು. ನೋಡಿ, ರಿಟೈರ್ಡ್ ಪೊಲೀಸ್ ಅಧಿಕಾರಿಗಳು ಕೇರಳದಲ್ಲಿ ಕೂಡ ಪಿ ಎಫ್ ಐಗೆ ಅನೇಕ ತರಬೇತಿಗಳನ್ನು ಕೊಟ್ಟವರು ಮುಸ್ಲಿಂ ರಿಟೈರ್ಡ್ ಪೊಲೀಸ್ ಆಫೀಸರ್ಗಳು. ಹಾಗಾಗಿ ನಾವು ಹೇಳ್ತೀವಿ, ಈ ಪ್ರಕರಣದಲ್ಲಿ ಕೂಡ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಮೇಲೆ ತನಿಖೆ ಆಗಬೇಕು, ಅವನನ್ನು ತನಿಖೆಗೆ ಒಳಪಡಿಸಬೇಕು. ಈ ರೀತಿಯಾಗಿ ಇಡೀ ಕೇರಳ ಭಾಗದಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಂತಹ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ನಮ್ಮ ಕರಾವಳಿ ಭಾಗಕ್ಕೆ ಲಗ್ಗೆ ಇಟ್ಟಿದ್ದು. ನಮ್ಮ ಅನೇಕ ಯುವಕರು ಅದನ್ನು ಎದುರಿಸಿದಂತಹ ಸಂದರ್ಭದಲ್ಲಿ ಅವರನ್ನ ಹತ್ಯೆ ಮಾಡುವಂತ ಕೆಲಸವನ್ನು ಮಾಡಿದರು. ಇವತ್ತು ಕೂಡ ಆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಬೋರ್ಡ್ ಅನ್ನು ಮಾತ್ರ ನಾವು ಕಳಚಿದ್ದೀವಿ ಬಿಟ್ರೆ ಅದರ ಕಾರ್ಯಚಟುವಟಿಕೆಗಳು ಅದೇ ರೀತಿಯಲ್ಲಿ ನಡೀತಾ ಇದೆ. ಆ ಕಾರ್ಯಚಟುವಟಿಕೆಗಳನ್ನು ಮಟ್ಟ ಹಾಕಬೇಕು ಅಂತಾದ್ರೆ ಈ ಪ್ರಕರಣವನ್ನು ಎನ್ ಐ ಎಗೆ ಕೊಡಬೇಕು. ಮೊನ್ನೆ ನಾನು ಹೀಗೆ ಮಾತನಾಡ್ತಾ ಇರುವಾಗ ಹೇಳಿದ್ರು, ಏನು ಈ ಒಂದು ಘಟನೆ ನಡೆಯುವಂತ ಮೊದಲು ಅದು ಶಾಂತಿಗುಡ್ಡ ಇರಬಹುದು ಅಥವಾ ಕಿನ್ನಿ ಪದವು, ಈ ಭಾಗದ ಅನೇಕ ಯುವಕರಿಗೆ ಮೊದಲೇ ವಿಚಾರ ಗೊತ್ತಿದೆ. ಇದು ಈ ರೀತಿಯ ಒಂದು ಘಟನೆ ನಡೆಯುತ್ತೆ ಅನ್ನೋದು ಮೊದಲೇ ಗೊತ್ತಿದೆ. ಸಾಮಾಜಿಕ ಜಾಲತಾಣದಲ್ಲಿ ಮೇಲಿಂದ ಮೇಲೆ ಮೆಸೇಜ್ಗಳನ್ನು ಹಾಕ್ತಾ ಇದ್ರು ಇನ್ಸ್ಟಾಗ್ರಾಮ್ನಲ್ಲಿ. ಆದರೆ ಸುಹಾಸ್ ಶೆಟ್ಟಿಯ ಗಾಡಿಯನ್ನು ಅಡ್ಡ ಹಾಕಿ ವಾರಕ್ಕೆ ಮೂರು ಬಾರಿ ಠಾಣೆಗೆ ಕರೆದು ಅವನ ಗಾಡಿಯನ್ನ ಚೆಕಪ್ ಮಾಡ್ತಾ ಇದ್ದಂತ, ಆ ಗಾಡಿಯಲ್ಲಿದ್ದಂತ ಆತ್ಮರಕ್ಷಣೆಗಾಗಿಟ್ಟಿದ್ದಂತ ಶಸ್ತ್ರಾಸ್ತ್ರಗಳನ್ನ ವಶಪಡಿಸಿಕೊಳ್ತಾ ಇದ್ದಂತ ಪೊಲೀಸರು ಈ ಪಾಪಿಗಳನ್ನ ಯಾಕೆ ಅವರನ್ನ ಚೆಕ್ ಮಾಡಲಿಲ್ಲ, ಅವರನ್ನ ಯಾಕೆ ತನಿಖೆಗೆ ಒಳಪಡಿಸಲಿಲ್ಲ, ಇದನ್ನ ನಾವು ಕೇಳಬೇಕಲ್ವಾ? ಇವರು ಇಷ್ಟೊಂದು ರಾಜಾರೋಷವಾಗಿ ವಾಹನಗಳಲ್ಲಿ ಆಯುಧಗಳನ್ನು ತೆಗೆದುಕೊಂಡು ಬರ್ತಾರೆ, ಚೇಸ್ ಮಾಡ್ತಾರೆ, ಸಿನಿಮೀಯ ಶೈಲಿಯಲ್ಲಿ ಒಂದು ವಾಹನವನ್ನು ಅಡ್ಡಗಟ್ಟಿ ಬಹಿರಂಗವಾಗಿ ಒಬ್ಬನನ್ನ ಹತ್ಯೆ ಮಾಡ್ತಾರೆ, ಕೋಟೆ ಕಟ್ಟಿಕೊಂಡು ಜನ ಅವರಿಗೆ ಪ್ರೊಟೆಕ್ಷನ್ ಅನ್ನು ಕೊಡ್ತಾರೆ. ಏನ್ ನಡೀತಾ ಇದೆ ಕರಾವಳಿಯಲ್ಲಿ? ಈ ಘಟನೆ ಇಡೀ ಹಿಂದೂ ಸಮಾಜಕ್ಕೆ ಇದೊಂದು ಎಚ್ಚರಿಕೆಯ ಕರಗಂಟೆ ಆಗಿದೆ. ಇದನ್ನ ಬಹಳ ಗಂಭೀರವಾಗಿ ನಾವೆಲ್ಲೂ ನಾವೆಲ್ಲರೂ ಕೂಡ ಪರಿಗಣಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಾವು ಇವತ್ತು ಬಂದು ಸೇರಿದ್ದೇವೆ. ನಾವೊಂದು ಸಂಕಲ್ಪವನ್ನು ಸ್ವೀಕಾರ ಮಾಡಬೇಕು.
ನಮ್ಮ ಸಂಕಲ್ಪ ಏನು ಅಂತ ಕೇಳಿದ್ರೆ, ಯಾರೋ ನಮ್ಮ ವಿರೋಧಿಗಳು ಸುಹಾಸ್ ಶೆಟ್ಟಿ ಇರ್ಬೋದು, ಯಾವುದೇ ಹಿಂದೂ ಕಾರ್ಯಕರ್ತನನ್ನ ನಾಳೆಯ ದಿನ ಅವನು ರೌಡಿ ಶೀಟರ್ ಆಗಿದ್ದ, ಅವನು ಗ್ಯಾಂಗ್ಸ್ಟಾರ್ ಆಗಿದ್ದ ಅನ್ನುವಂಥ ಮಾತನ್ನ ಹೇಳಬಹುದು. ಆದರೆ ನಮ್ಮ ಸಮಾಜ, ಯಾವ ಈ ಹಿಂದೂ ಸಮಾಜ ಇದೆ, ಈ ಹಿಂದೂ ಸಮಾಜ ಅವರನ್ನು ಬಲವಾಗಿ ಬೆಂಬಲಿಸಬೇಕು. ಯಾಕಂತ ಕೇಳಿದ್ರೆ ನಮ್ಮ ಮನೆಯ ಮಕ್ಕಳು ಮಾಡುವಂತ ಮಾಡುವುದಕ್ಕೆ ಸಾಧ್ಯ ಇಲ್ಲದಂತ ಆ ಗೋರಕ್ಷಣೆಯ ಕೆಲಸವನ್ನ, ಆ ಮಾತೆಯಂದಿರ ರಕ್ಷಣೆಯ ಕೆಲಸವನ್ನ, ನಮ್ಮ ಧರ್ಮದ ಆ ಧಾರ್ಮಿಕ ಶ್ರದ್ಧಾ ಬಿಂದುಗಳ ರಕ್ಷಣೆಯನ್ನ ಯಾವ ಯುವಕರು ಮಾಡ್ತಾ ಇದ್ದಾರೆ, ಕನಿಷ್ಠ ಆ ಯುವಕರಿಗೆ ಬೆಂಬಲವಾಗಿ ಆದರೂ ಕೂಡ ನಿಲ್ಲುವಂತ ಕೆಲಸವನ್ನು ಮಾಡಬೇಕು. ಬೆಂಬಲವಾಗಿ ನಿಲ್ಲೋದಕ್ಕೆ ನಿಮಗೆ ಸಾಧ್ಯ ಇಲ್ಲದಿದ್ರೆ ಏನೂ ತೊಂದರೆ ಇಲ್ಲ, ಅವರನ್ನ ಬೈಯುವಂತ, ಅವರನ್ನ ಹೀಗೆಳೆಯುವಂತ, ಅಪಮಾನಿಸುವಂತ ಕೆಲಸವನ್ನ ನಮ್ಮ ಸಮಾಜ ಮಾಡಬಾರದು ಅನ್ನೋ ಮಾತನ್ನ ಹೇಳ್ತಾ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ. ಸತ್ತು ಮಲಗುತ್ತ ನೆತ್ತರಿತ್ತರು ಎನಿತು ಸಾಸಿರ ಯೋಧರು, ನಮ್ಮ ನೆಲದಲ್ಲಿ ಹೆಮ್ಮೆ ಛಲದಲ್ಲಿ ಮಾತೆ ಗರ್ಭಿತರಾದರು, ಅತ್ತ ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸುರಿದ ನೆತ್ತರ ಸೇಡಿಗುತ್ತರ ನೀಡಿರೆನ್ನುತ್ತ ನರಳಿದೆ, ಸುರಿದ ನೆತ್ತರ ಸೇಡಿಗುತ್ತರ ನೀಡಿರೆನ್ನುತ್ತ ನರಳಿದೆ ಅಂತ ಹೇಳ್ತಾ ಈ ಪ್ರಕರಣವನ್ನ ಎನ್ ಐ ಎಗೆ ವಹಿಸುವವರೆಗೆ ನಮ್ಮ ಸಮಾಜ ಒಂದು ಸಂಘಟಿತವಾಗಿ ಇದರ ವಿರುದ್ಧ ಹೋರಾಟವನ್ನು ಮಾಡೋಣ. ಆ ಹೋರಾಟದ ಮೂಲಕ ಈ ಪ್ರಕರಣದ ಹಿಂದಿರುವಂತ ಒಬ್ಬೊಬ್ಬ ಆರೋಪಿಯನ್ನು ಕೂಡ ಬಂಧಿಸಿ ಅವನನ್ನ ಆ ಗಲ್ಲಿನ ಕುಣಿಕೆಗೆ ತಲುಪಿಸುವವರೆಗೆ ನಮ್ಮ ಸಮಾಜ ವಿರಮಿಸಬಾರದು. ಈ ಹತ್ಯಾಕಾಂಡ ಏನಿದೆ ಇದು ಕರಾವಳಿಯ ಕಟ್ಟ ಕಡೆಯ ಕಗ್ಗೊಲೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.